ಉಪಜೀವನದ ಚಿಂತೆ. ಉಪಜೀವನಕ್ಕೆ ಏನು ಮಾಡಬೇಕೆಂಬ ಚಿಂತೆ ಜ್ಯೋತಿಬಾ ಅವರನ್ನು ಕಾಡಿತು. ಮನೆಯಲ್ಲಿರುವವರೆಗೆ ಎರಡು ವೇಳೆ ಊಟ ಸಿಗುತ್ತಿತ್ತು. ಪಾಠಶಾಲೆಯಲ್ಲಿ ಆದಾಯಕ್ಕಿಂತ ವೆಚ್ಚ ಹೆಚ್ಚಾಗಿತ್ತು. ಹೀಗಾಗಿ ಜ್ಯೋತಿಬಾ ಅವರು ಕಾಂಟ್ರಾಕ್ಟರ್ ಕೆಲಸ ಆರಂಭಿಸಿದರು. ಮನೆ ಕಟ್ಟುವುದು, ಸೇತುವೆ ನಿರ್ಮಿಸುವುದು, ಕಟ್ಟಡ ದುರಸ್ತಿ ಮಾಡುವುದು ಮುಂತಾದ ಕೆಲಸ ಶುರುವಾಯಿತು. ಪುರುಸೊತ್ತಿನ ವೇಳೆಯಲ್ಲಿ ಸಮಾಜ ಸೇವೆ ಮಾಡುತ್ತಿದ್ದರು. ಈ ಕಾಂಟ್ರಾಕ್ಟ್ ಹಿಡಿದಿದ್ದರಿಂದ ಅವರಿಗೆ ಕೆಲಸಗಾರರ ಬಾಳಿನ ಸ್ಥಿತಿಗತಿಯ ಅರಿವಾಯಿತು. ಅದನ್ನೂ ಸುಧಾರಿಸಲು ಅವರು ಯತ್ನ ಮಾಡಲು ತೊಡಗಿದರು. ಗಂಜಪೇಟೆಯಲ್ಲಿ ಪಾಠಶಾಲೆ. ಉಪಜೀವನಕ್ಕಾಗಿ ಹೋರಾಡಬೇಕಾಯಿತು. ಅದರಿಂದ ಜ್ಯೋತಿಬಾ ನಡೆಸುತ್ತಿದ್ದ ಶಾಲೆ ಮುಚ್ಚಬೇಕಾಯಿತು. ಆದರೆ ಹಣ ಸಂಪಾದನೆಯಿಂದ ಅವರ ಸ್ಥಿತಿ ಸುಧಾರಿಸಿತು. ಒಡನೆಯೇ ಅವರು ಸದಾಶಿವರಾವ್ ಗೋವಂಡೆಯವರು ಹಳೆಯ ಗಂಜಪೇಟೆಯಲ್ಲಿ ತಮ್ಮ ಪಾಠಶಾಲೆ ಚಾಲೂ ಮಾಡಿದರು. ಈ ಪರಿಸರದಲ್ಲಿ ಅಸ್ಪೃಶ್ಯರೇ ಹೆಚ್ಚಾಗಿ ವಾಸಿಸುತ್ತಿದ್ದರು. ಜ್ಯೋತಿಬಾರವರಿಗೆ ವ್ಯಾಯಾಮ ಕಲಿಸುತ್ತಿದ್ದ ಲಹುಚಿ ಸಾಳ್ವೆ ಮತ್ತು ರಾಣಾ ಬಾ ಮಹಾರ್ ಕೆಲವು ಬಾಲಕ ಬಾಲಕಿಯರನ್ನು ಶಾಲೆಗೆ ಸೇರಿಸಲು ಕರೆತಂದರು. ಗೋವಂಡೆ ಪ್ರತಿ ತಿಂಗಳು ಖರ್ಚಿಗಾಗಿ 2 ರೂಪಾಯಿ ಕಳಿಸಲಾರಂಭಿಸಿದರು. ಶಾಲೆಯಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ಮಿತಿ ಮೀರಿತು. ಆಗ ಶ್ರೀ ವಿಷ್ಣುಪಂತ ದತೆ ಹೆಸರಿನ ಬ್ರಾಹ್ಮಣ ಶಿಕ್ಷಕರು ಕಲಿಸಲು ಮುಂದಾದರು. ಆದರೆ ಧರ್ಮ ತಮ್ಮ ಸ್ವಂತ ಆಸ್ತಿ ಎಂದು ಭಾವಿಸಿದ ಬ್ರಾಹ್ಮಣರು ಅವರಿಗೆ ಕಿರುಕುಳ ಕೊಡಲಾರಂಭಿಸಿದರು. ತಮ್ಮ ಬಾಳೆ ಗೋಳಾಗುವಂತಾದಾಗ ಅವರು ಶಾಲೆಗೆ ಬರುವುದನ್ನು ನಿಲ್ಲಿಸಿದರು. ಪಾಠಶಾಲೆಯಲ್ಲಿ ಅಸ್ಪೃಶ್ಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಂಖ್ಯೆ ಹೆಚ್ಚಿತು. ಹೀಗಾಗಿ ಕುಡಿಯಲು ಬಾವಿ ನೀರು ಸಿಗದಂತೆ ಆಯಿತು. ಹೀಗಾಗಿ ನೀರನ್ನೂ ಖರೀದಿಸಬೇಕಾಯಿತು. ಕಲಿಯುವವರ ಸಂಖ್ಯೆ ಬೆಳೆದಾಗ ಜ್ಯೋತಿಬಾ ಪಾಠಶಾಲೆಗಾಗಿ ವಿಶಾಲ ಜಾಗವನ್ನು ಹುಡುಕಲು ಶುರು ಮಾಡಿದರು. ಆದರೆ ಯಾವ ಹಿಂದೂವೂ ಶಾಲೆಗಾಗಿ ಜಾಗ ಕೊಡಲು ತಯಾರಾಗಲಿಲ್ಲ. ಆಗ ಅದೇ ಪೇಟೆಯಲ್ಲಿ ವಾಸಿಸುತ್ತಿದ್ದ ಮುಸಲ್ಮಾನನೊಬ್ಬನು ಪಾಠಶಾಲೆಗಾಗಿ ಬಾಡಿಗೆಯ ಮೇಲೆ ತನ್ನ ಜಾಗವನ್ನು ಕೊಟ್ಟನು. ಪತ್ರ ವ್ಯವಹಾರ ನಡೆಸಲು ಶ್ರೀ ಮೋರೋ ವಿಠ್ಠಲ ವಾಳ್ವೇಕರ್ ಮತ್ತು ಶ್ರೀ ದೇವರಾಜ್ ರೋಸರ್ ಇಬ್ಬರು ಜ್ಯೋತಿಬಾ ಅವರಿಗೆ ನೆರವಾದರು. ಮೇಜರ್ ಕ್ಯಾಂಡಿ ಪುಸ್ತಕಗಳನ್ನು ಸಹಾಯ ರೂಪದಲ್ಲಿ ಕೊಟ್ಟರು. ಈ ರೀತಿ ಸುಮಾರು 2500 ವರ್ಷಗಳ ನಂತರ ಮೊತ್ತ ಮೊದಲು ಕೀಳು ಜಾತಿಯವರಿಗೆ ಶಾಲೆಯ ಬಾಗಿಲು ತೆರೆದಂತಾಯಿತು. ಭಾರತದಲ್ಲಿ ಶಿಕ್ಷಣದಲ್ಲಿನ ಈ ಕ್ರಾಂತಿಗೆ ಕಾರಣ ಪುರುಷ ಜ್ಯೋತಿಬಾ ಮೊದಲನೇ ಸಾಲಿನಲ್ಲಿದ್ದಾರೆ. ಜ್ಯೋತಿಬಾರವರ ಜೀವನದಲ್ಲಿ ನಡೆದ ಈ ಅಸಾಧಾರಣ ಘಟನೆಯನ್ನು ಕೇಳಿದಾಗ ಮಹಾತ್ಮ ಗಾಂಧಿಯವರು, ಜ್ಯೋತಿಬಾ ನಿಜವಾಗಿಯೂ ಮಹಾತ್ಮ ಎಂದರು. ಆಗ ಗಾಂಧಿ ಯರವಾಡ ಜೈಲಿನಲ್ಲಿದ್ದರು. ಸ್ತ್ರೀ ಶಿಕ್ಷಣದ ಸಮಸ್ಯೆ ನಿಜವಾಗಿಯೂ ಒಂದು ಕಗ್ಗಂಟಾಗಿತ್ತು. ಇದನ್ನು ಬಿಡಿಸಲು ಜ್ಯೋತಿಬಾ ತಮ್ಮ ಬಾಳನ್ನೇ ಸವೆಸಿದರು. ಆದರೆ ಆ ಕಾಲದ ಪರಿಸ್ಥಿತಿಯನ್ನು ಗಣನೆಗೆ ತೆಗೆದುಕೊಂಡರೆ ಅವರ ಬಾಳಿನ ಮಹತ್ತರ ಕಾರ್ಯ ಅಸ್ಪೃಶ್ಯರಿಗಾಗಿ ಶಿಕ್ಷಣದ ಏರ್ಪಾಟು ಮಾಡುವುದಾಗಿತ್ತು ಎಂದು ಹೇಳಬಹುದು. ಮೊದಮೊದಲು ಸ್ತ್ರೀ ಶಿಕ್ಷಣವನ್ನು ಕೆಲವರು ವಿರೋಧಿಸಿರಬಹುದು. ಆದರೆ ಹೆಚ್ಚಾಗಿ ಜನರು ಸ್ತ್ರೀ ಶಿಕ್ಷಣದ ಮಹತ್ವವನ್ನು ಗುರುತಿಸಿದರು. ಹೆಣ್ಣು ಮಕ್ಕಳ ಪಾಠಶಾಲೆಗಳ ಸಂಖ್ಯೆ ಬೆಳೆಯಿತು. ಆದರೆ ಅಸ್ಪೃಶ್ಯರಿಗೆ ಶಿಕ್ಷಣದ ಅಗತ್ಯವನ್ನು ಗುರುತಿಸುವುದು ಸುಲಭ ಸಾಧ್ಯವಾಗಲಿಲ್ಲ. ಸಾವಿರಾರು ವರ್ಷಗಳಿಂದ ತುಳಿಯಲ್ಪಟ್ಟ ಅಸ್ಪೃಶ್ಯರಿಗೂ ಸಮಾಜದಲ್ಲಿನ ಇತರ ವರ್ಗದವರಿಗೆ ದೊರೆತ ಶಿಕ್ಷಣ ಸೌಲಭ್ಯ ದೊರೆಯಬೇಕೆಂಬ ಕಲ್ಪನೆ ಇರಲಿಲ್ಲವೆಂದೇ ಹೇಳಬೇಕು. ಬ್ರಾಹ್ಮಣೇತರರು ಬ್ರಾಹ್ಮಣರಿಂದ ಅವಮಾನಕ್ಕೆ ಒಳಗಾಗುತ್ತಿದ್ದರು. ಆದರೆ ಅವರೂ ಸಹ ಅಸ್ಪೃಶ್ಯರ ನೆರಳಿನಿಂದ ದೂರ ಸರಿದು ಅವರಿಗೆ ಈ ಅವಕಾಶ ದೊರೆಯದಂತೆ ಮಾಡಿದರು. ಇಂತಹ ಸನ್ನಿವೇಶದಲ್ಲಿ ಜ್ಯೋತಿಬಾ ಅಸ್ಪೃಶ್ಯರಿಗಾಗಿ ಶಾಲೆಯನ್ನು ಸ್ಥಾಪಿಸಿದರು. ಗಾಳಿ ಸುದ್ದಿ. ಜ್ಯೋತಿಬಾ ಅಸ್ಪೃಶ್ಯರಿಗಾಗಿ ಶಾಲೆಯನ್ನು ಸ್ಥಾಪಿಸಿದಾಗ ಸಮಾಜದಲ್ಲಿ ಧರ್ಮವನ್ನು ತಮ್ಮ ಗುತ್ತಿಗೆ ಎಂದು ಭಾವಿಸಿದ್ದ ಮೇಲ್ವರ್ಗದವರಿಗೆ ಇದರ ಕಾವು ತಟ್ಟಿತು. ಅವರು ಜ್ಯೋತಿಬಾ ಹೆಸರಿಗೆ ಕಳಂಕ ತಟ್ಟುವಂತೆ ಚಳುವಳಿಯನ್ನೇ ಶುರು ಮಾಡಿದರು. ಜ್ಯೋತಿಬಾ ಹಿಂದೂ ಧರ್ಮ ನಾಶವಾಗಲೆಂದು ಈ ಹೊಸ ತಂತ್ರವನ್ನು ಹೂಡಿದ್ದಾರೆ ಅವನು ತಾನು ಕ್ರೈಸ್ತ ಧರ್ಮವನ್ನು ಸ್ವೀಕರಿಸಿ ಶಾಲೆಯಲ್ಲಿ ಕಲಿಯುವವರನ್ನು ಕ್ರೈಸ್ತ ಧರ್ಮಕ್ಕೆ ಮತಾಂತರಿಸುತ್ತಾನೆ ಎಂದು ಗಾಳಿ ಸುದ್ದಿ ಹಬ್ಬಿಸಿದರು. ಕಡು ಬಡತನದಿಂದ ಬೇಸತ್ತ ಶಾಲೆಯ ಒಬ್ಬ ಆಳು ಕ್ರೈಸ್ತ ಧರ್ಮವನ್ನು ಅಂಗೀಕರಿಸುವನೆಂಬ ಸುದ್ದಿ ತಿಳಿದೊಡನೆ ಜ್ಯೋತಿಬಾ ಅವನನ್ನು ಮತಾಂತರದಿಂದ ಆಗುವ ದುಷ್ಪರಿಣಾಮಗಳನ್ನು ಅರ್ಥ ಮಾಡಿಕೊಂಡು ತನ್ನ ನಿರ್ಧಾರ ಕೈಬಿಡಬೇಕೆಂದು ಅವನ ಮನವೊಲಿಸಿದರು. ಜ್ಯೋತಿಬಾರವರ ತಲೆಯ ಮೇಲೆ ಗೂಬೆ ಕೂರಿಸಲು ಮುಂದಾಗಿದ್ದವರ ಕೈವಾಡ ನಡೆಯಲಿಲ್ಲ. ದಕ್ಷಿಣ ಬಹುಮಾನ ಸಮಿತಿ. ಬ್ರಾಹ್ಮಣರಿಗೆ ಕೊಡುವ ದಾನ ಇಲ್ಲವೇ ಬಹುಮಾನಕ್ಕೆ ದಕ್ಷಿಣೆ ಎನ್ನುತ್ತಾರೆ. ದಕ್ಷಿಣೆ ಕೊಡುವುದು ಪುಣ್ಯ ಕಾರ್ಯವೆಂದು ಭಾವಿಸಲಾಗಿತ್ತು. ಶಿವಾಜಿಯು ಈ ಪದ್ಧತಿಯನ್ನು ಜಾರಿಗೆ ತಂದರು. ಶ್ರಾವಣ ಮಾಸ ಹಿಂದೂಗಳಿಗೆ ಬಹಳ ಪವಿತ್ರವಾದುದು. ಆ ತಿಂಗಳಿನಲ್ಲಿ ದಕ್ಷಿಣೆಯನ್ನು ಕೊಡಲಾಗುತ್ತಿತ್ತು. ದಕ್ಷಿಣೆ ಪಡೆಯಲು ಬರುವ ಬ್ರಾಹ್ಮಣರನ್ನು ಪರೀಕ್ಷಿಸಿ ಅವರವರ ಮಟ್ಟವನ್ನು ಗುರುತಿಸಿ ಅವರಿಗೆ ಧಾನ್ಯ ರೂಪವಾಗಿ ಇಲ್ಲವೇ ಧನರೂಪವಾಗಿ ಧಾನ್ಯ ಕೊಡಲಾಗುತ್ತಿತ್ತು. ಈ ಪದ್ಧತಿ ಸಾಹು ಮಹಾರಾಜರ ಕಾಲದವರೆಗೂ ಜಾರಿಯಲ್ಲಿತ್ತು. ಅವರು ತಮ್ಮ ಆದಾಯದಿಂದ 4 ಲಕ್ಷ ರೂಪಾಯಿ ದಕ್ಷಿಣೆಗಾಗಿ ಖರ್ಚು ಮಾಡುತ್ತಿದ್ದರು. ಮೊದಲನೆಯ ಬಾಜಿರಾಯನು ಈ ಪದ್ಧತಿಯನ್ನು ಖಂಡಿಸಲಿಲ್ಲ. ಮಾಧವರಾವ್ ಪೇಶ್ವಾ ಅವರು ಬಡ ವಿದ್ವಾಂಸರಿಗೆ ಮಾತ್ರ ದಕ್ಷಿಣೆಯನ್ನು ಕೊಡುತ್ತಿದ್ದರು. ಆದರೆ ಎರಡನೆಯ ಬಾಜಿರಾಯನ ಕಾಲದಲ್ಲಿ ಈ ಯಾವ ನಿಬಂಧನೆಯೂ ಇರಲಿಲ್ಲ. ಎದುರಿಗೆ ಬಂದ ಬ್ರಾಹ್ಮಣನಿಗೆ ದಕ್ಷಿಣೆ ದಾನರೂಪದಲ್ಲಿ ಸಿಗುತ್ತಿತ್ತು. ಉದ್ದಾಮ ಬ್ರಾಹ್ಮಣ ಪಂಡಿತರ ಪರೀಕ್ಷೆ ಶನಿವಾರ ವಾಡೆಯಲ್ಲಿ ನಡೆಯುತ್ತಿತ್ತು. ಪರೀಕ್ಷೆಯಿಂದ ಹಿಂದುಳಿಯುತ್ತಿದ್ದ ಬ್ರಾಹ್ಮಣರಿಗೆ ಪರ್ವತಿ ಬೆಟ್ಟದ ಕೆಳಗೆ ದಕ್ಷಿಣೆಯನ್ನು ಹಂಚಲಾಗುತ್ತಿತ್ತು. ಸಾಲಿಗ್ರಾಮವಿದ್ದವರಿಗೆಲ್ಲ ಆ ಸಾಲಿಗ್ರಾಮದ ತೂಕದ ದಕ್ಷಿಣೆಯನ್ನು ಕೊಡಲಾಗುತ್ತಿತ್ತು. ಸಾಲಿಗ್ರಾಮವಿಲ್ಲದ ಬ್ರಾಹ್ಮಣರು ಪೇಶ್ವೆಯವರ ಪಶುಶಾಲೆಯತ್ತ ಓಡುತ್ತಿದ್ದರು. ಪೇಶ್ವೆಯ ಆಳುಗಳು ಒಂಟೆಗಳ ಲದ್ದಿಯನ್ನು ಒಣಹಾಕುತ್ತಿದ್ದು ಅದನ್ನು ಸಾಲಿಗ್ರಾಮವೆಂದು ಮಾರುತ್ತಿದ್ದರು. ಕೃತಕ ಸಾಲಿಗ್ರಾಮವನ್ನೇ ಕೊಂಡು ಬ್ರಾಹ್ಮಣರು ತುಳಸಿದಳ ಹಾಗೂ ಹೂಗಳಿಂದ ಅವನ್ನು ಅಲಂಕರಿಸುತ್ತಿದ್ದರು. ಇದರಿಂದ ಸಾಲಿಗ್ರಾಮವಾಗಿದ್ದ ಲದ್ದಿ ಮುಚ್ಚಿ ಹೋಗುತ್ತಿತ್ತು. ಬಾಜಿರಾಯ ಬಲುಭಕ್ತಿಯಿಂದ ಆ ಸಾಲಿಗ್ರಾಮಕ್ಕೆ ನಮಸ್ಕಾರ ಮಾಡುತ್ತಿದ್ದನು. ಒಂದು ವರ್ಷ ದಕ್ಷಿಣೆಯನ್ನು ಪಡೆಯಲು ಬಂದವರ ಸಂಖ್ಯೆ 60,000ವಾಗಿತ್ತು. ಅವರಿಗೆ ಹಂಚಲಾದ ದಕ್ಷಿಣೆಯ ಮೊತ್ತ 10 ಲಕ್ಷ ರೂಪಾಯಿಗಳಾಗಿತ್ತು. ಪೇಶ್ವೆಗಳ ಆಡಳಿತ ಮುಕ್ತಾಯಗೊಂಡ ಮೇಲೂ ವಿದ್ವಾಂಸರಾದ ಹಾಗೂ ಇತರ ಬ್ರಾಹ್ಮಣರಿಗೆ ಉತ್ತೇಜನ ಕೊಡಲು ಇಂಗ್ಲಿಷ್ ಸರ್ಕಾರದವರು ದಕ್ಷಿಣೆ ವಿತರಣೆಯ ಪದ್ಧತಿಯನ್ನು ನಡೆಸಿಕೊಂಡು ಬಂದರು. ಆದರೆ ಎಲ್ಫಿನ್ಸ್ಟನ್ನನು ಈ ಧನರಾಶಿ 50,000ಕ್ಕೆ ಮೀರಬಾರದೆಂದು ಕಟ್ಟಾಜ್ಞೆ ಮಾಡಿದನು. ಕೆಲವು ಕಾಲವಾದ ಮೇಲೆ ಈ ಹಣದಿಂದ ಪುಣೆಯ ಸಂಸ್ಕೃತ ಪಾಠಶಾಲೆಗೆ 20,000 ರೂಪಾಯಿ ಕೊಡಬೇಕೆಂದಾಯಿತು. ಪಾಠಶಾಲೆ ಬ್ರಾಹ್ಮಣ ವಿದ್ಯಾರ್ಥಿಗಳಿಗಾಗಿ ಮೀಸಲಿತ್ತು. 1849ರಲ್ಲಿ ಲೋಕಹಿತವಾದಿ ದೇಶಮುಖ ಅವರು ಬ್ರಿಟಿಷ್ ಸರ್ಕಾರಕ್ಕೆ ಸ್ಪಷ್ಟ ಸಲಹೆಯನ್ನು ನೀಡಿ ಈ ಪದ್ಧತಿಯು ರದ್ದಾಗಬೇಕೆಂದು ಹೇಳಿದರು. ಅರ್ಥ ತಿಳಿಯದೆ ಮಂತ್ರಗಳ ಬರೀ ಕಂಠಪಾಠದಿಂದ ಏನೂ ಉಪಯೋಗವಿಲ್ಲವೆಂಬುದು ಅವರ ಅಭಿಪ್ರಾಯವಾಗಿತ್ತು. ಅವರು ತಮ್ಮ ಗೆಳೆಯರಿಗೆಲ್ಲ ಈ ಬಗ್ಗೆ ಸರ್ಕಾರಕ್ಕೆ ಪತ್ರ ಬರೆದು ಈ ದಕ್ಷಿಣೆಯ ನಿಧಿಯಲ್ಲಿ ಉಳಿದಿರುವ 30,000 ರೂಪಾಯಿಗಳ ಅರ್ಧ ಭಾಗ ಪ್ರತಿ ವರ್ಷ ಮರಾಠಿ ಪುಸ್ತಕಗಳಿಗೆ ಬಹುಮಾನ ಕೊಡಲು ಉಪಯೋಗಿಸಬೇಕೆಂದು ಕೋರಿದರು. ಈ ಬಹುಮಾನವನ್ನು ಮೂಲ ಮರಾಠಿ ಕೃತಿಗಳಿಗೂ ಮರಾಠಿಗೆ ಭಾಷಾಂತರಿಸಲ್ಪಟ್ಟ ಕೃತಿಗಳಿಗೂ ಕೊಡಬಹುದೆಂದು ಅರಿಕೆ ಮಾಡಿಕೊಂಡರು. ಶ್ರೀ ಬಾಪು ಮಾಂಡೆ ಅರ್ಜಿ ಬರೆದರು. ಶ್ರೀ ದಾಮೋದರ ಅತ್ರೆ ಇದರ ನಕಲು ಸಿದ್ಧಪಡಿಸಿದರು. ಶ್ರೀ ಅಣ್ಣಾಸಾಹೇಬ ಚಿಪಳೂಣುಕರ, ಶ್ರೀ ದೇಶಮುಖ, ವಿಷ್ಣು ಮೋರೇಶ್ವರ ರಾನಡೆ, ವಿಷ್ಣು ಬಿಡೆ ಇವರು ರುಜು ಹಾಕಿಸಿದರು. 39 ಜನರು ರುಜು ಮಾಡಿದ ಆ ನಿವೇದನೆಯನ್ನು ಬೊಂಬಾಯಿ ಸರ್ಕಾರಕ್ಕೆ ಕಳಿಸಲಾಯಿತು. ಪುಣೆ ಹಾಗೂ ಆಸುಪಾಸಿನ ಹಳ್ಳಿಗಳ ಕೆಲವು ಕಂದಾಚಾರಿ ಬ್ರಾಹ್ಮಣರು ರುಜು ಮಾಡಿರುವವರಲ್ಲಿ 7 ಮಂದಿಗೆ ಈ ಬೆದರಿಕೆ ಹಾಕಿದರು. ನಾವು ನೇಮಕ ಮಾಡಿದ ಪಂಚರ ಎದುರು ಹಾಜರಾಗಿ ನೀವು ನಿಮ್ಮ ಈ ನಡತೆಯ ಬಗ್ಗೆ ಸ್ಪಷ್ಟವಾಗಿ ಏನನ್ನೂ ವಿವರಿಸದಿದ್ದರೆ ನೀವು ಜಾತಿಯಿಂದ ಬಹಿಷ್ಕೃತರಾಗುವಿರಿ. ಇದನ್ನು ಕೇಳಿದೊಡನೆ ಸಮಾಜ ಸುಧಾರಕರಿಗೆ ಪ್ರಾಣ ಸಂಕಟವಾದಂತಾಯಿತು. ಜ್ಯೋತಿಬಾರವರ ಸಹಾಯ.
ಪಂಚರ ಎದುರು ಹಾಜರಾಗುವ ಹಿಂದಿನ ರಾತ್ರಿ ಈ 7 ಮಂದಿ ಸುಧಾರಕರು ಜ್ಯೋತಿಬಾರನ್ನು ಭೇಟಿ ಮಾಡಿ ನಿವೇದನೆಯನ್ನು ಅವರು, ಅಂದರೆ ಜ್ಯೋತಿಬಾ ಅವರೇ ಸರ್ಕಾರಕ್ಕೆ ಕಳಿಸಿದ್ದಾರೆಂದು ಹೇಳಿಕೆ ನೀಡಲು ಅನುಮತಿ ಕೋರಿದರು. ಒಡನೆಯೇ ಜ್ಯೋತಿಬಾ ಹಾಗೆ ಆಗಲಿ ಎಂದರು. ಈ ವಿಷಯದಲ್ಲಿ ಜ್ಯೋತಿಬಾ ಶರೀಕಾಗಿದ್ದಾರೆಂದು ತಿಳಿದೊಡನೆ ಸಮಸ್ಯೆಯು ಬೇರೆ ರೂಪವನ್ನು ತಾಳಿ ಹೊಡೆದಾಟವಾಗುವ ಸನ್ನಿವೇಶ ಉಂಟಾಯಿತು. ಸುಧಾರಕರು ಮತ್ತೆ ಜ್ಯೋತಿಬಾ ಅವರ ಬಳಿಗೆ ಹೋಗಿ ನಮ್ಮನ್ನು ನೀವೇ ಪಾರು ಮಾಡಬೇಕೆಂದು ಪ್ರಾರ್ಥಿಸಿದರು. ಜ್ಯೋತಿಬಾರವರ ಕರೆ ಮೇಲೆ ಮಹಾರ, ಮಾಂಗ ಜಾತಿಗಳ 200 ಜನ ಜಟ್ಟಿಗಳು ಕಣದಲ್ಲಿ ಹಾಜರಾದರು. ಮಾರನೆಯ ದಿನ ಮರಾಠಿ ಭಾಷೆಯಲ್ಲಿ ಆಸಕ್ತಿ ತಾಳಿದ ಸುಧಾರಕರು ಪಂಚರೆದುರು ಹಾಜರಾದರು. ಜ್ಯೋತಿಬಾರವರ ಕರೆಯಂತೆ ಬಂದ ಜಟ್ಟಿಗಳ ಅರ್ಧ ಭಾಗ ಮುಂದೆಯೂ ಅರ್ಧ ಭಾಗ ಹಿಂದೆಯೂ ಸಾಗಿತ್ತು. ಇವರ ಮಧ್ಯದಲ್ಲಿ ಸುಧಾರಕರಿದ್ದರು. ಈ ಸವಾರಿ ಮುಂದೆ ಸಾಗುತ್ತಿದ್ದಂತೆ ಜನ ಸಿಟ್ಟನ್ನು ನುಂಗಿಕೊಂಡು ಸುಧಾರಕರನ್ನು ದಿಟ್ಟಿಸುತ್ತಿತ್ತು. ಎಲ್ಲರೂ ಪಂಚಾಯಿತಿ ಸಭೆ ಜರುಗಲಿದ್ದ ತುಳಸಿಬಾಗ್ ಸೇರಿದರು. ಕಂದಾಚಾರಿಗಳ ಮುಖಂಡ ಬಂಡು ನಾನಾ ರಾನಡೆ 7 ಮಂದಿಯನ್ನು ಕೇಳಿದನು. ಈ ಅರ್ಜಿ ಬರೆದವರು ಯಾರು? ಅವನ ಹೆಸರು ಹೇಳಿ. ಸ್ವಲ್ಪವೂ ಗಾಬರಿ ಪಡದೆ ಶ್ರೀ ಬವಾಳ್ಕರ್ ಹೇಳಿದರು, ಜ್ಯೋತಿಬಾ. ಜ್ಯೋತಿಬಾ ಅವರ ಹೆಸರು ಕೇಳಿದೊಡನೆ ಕಂದಾಚಾರಿಗಳು ಕೆಂಡದಂತಾದರು. ಅವರು ಕೈ ಕೈ ಇಸುಕಿಕೊಂಡರು. ಅವರಿಗೆ ಜ್ಯೋತಿಬಾರವರ ಹತ್ತಿರ ಹೋಗುವ ಧೈರ್ಯವಿರಲಿಲ್ಲ. ಹೀಗೆ 21, 22 ವಯಸ್ಸಿನ ಜ್ಯೋತಿಬಾ ಪುಣೆಯಲ್ಲಿ ತಮ್ಮ ವರ್ಚಸ್ಸನ್ನು ಬೆಳೆಸಿಕೊಂಡಿದ್ದರು. ಕೊನೆಗೆ ಸರ್ಕಾರದ ಹುಕುಂ ಹೊರಟಿತು. ಮರಾಠಿ ಭಾಷೆಯಲ್ಲಿ ಶ್ರೇಷ್ಠ ಪ್ರಬಂಧ ರಚಿಸಿದವನಿಗಾಗಲಿ, ಇಂಗ್ಲಿಷ್, ಸಂಸ್ಕೃತ ಇಲ್ಲವೇ ಬೇರಾವ ವಿದೇಶಿ ಭಾಷೆಯಲ್ಲಿನ ಉಪಯೋಗಿ ಪುಸ್ತಕಗಳ ಮರಾಠಿ ಭಾಷಾಂತರ ಮಾಡಿದವನಿಗಾಗಲಿ ದಕ್ಷಿಣೆಯನ್ನು ಕೊಡಬೇಕು ಎಂದು ಹುಕುಂನಲ್ಲಿ ತಿಳಿಸಲಾಯಿತು.